ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಡೀಟೇಲ್ಸ್ ಕೊಡ್ತಾರೆ. ಒಂದ್ ಕಡೆ ನಮ್ಮ ಕರೆಸ್ಪಾಂಡೆಂಟ್ ಶಿಲ್ಪಾ ಲೈವ್ ಅಲ್ಲಿ ಜಾಯಿನ್ ಆಗ್ತಿದ್ರೆ, ಮತ್ತೊಂದ್ ಕಡೆ ಅರುಣ್ ಸಹ ಲೈವ್ ಅಲ್ಲಿ ಇರುವಂತದ್ದು. ನಾನು ಶಿಲ್ಪಾ ಇಂದ ಮೊದಲು ಮಾಹಿತಿಯನ್ನ ಪಡ್ಕೊಳ್ತೀನಿ. ಸೊ ಶಿಲ್ಪಾ, ನಿನ್ನೆ ಇಡೀ ದಿನ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕಂಟಿನ್ಯೂಸ್ ಆಗಿ ಇದ್ರ ಬಗ್ಗೆ ಬೆಳಕನ್ನ ಚೆಲ್ಲುವಂತ ಒಂದು ಕಾರ್ಯವನ್ನ BTV ಮಾಡ್ತು. ಈಗ ಅಟ್ ಪ್ರೆಸೆಂಟ್ ಏನಾದ್ರೂ ಚೇಂಜಸ್ ಇದೆಯಾ? ಟ್ರಾಫಿಕ್ ಪೊಲೀಸರು ಏನಾದ್ರು ಎಚ್ಚೆತ್ಕೊಂಡಿದಾರಾ? ನಿಜಕ್ಕೂ ಕೆಲಸ ಮಾಡ್ತಾ ಇದ್ದಾರಾ ಹೇಗೆ ಅಂತ ಶಿಲ್ಪಾ?
ಎಸ್ ಶಿವಶಂಕರ್, 100% ನಿನ್ನೆ ಬೆಳಗ್ಗೆಯಿಂದ BTV ನಿರಂತರವಾಗಿ ಪ್ರಸಾರ ಮಾಡಿತ್ತು. ಅದಕ್ಕೆ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಬೆಂಗಳೂರು ಇತಿಹಾಸದಲ್ಲೇ ಬಿಗ್ ಇಂಪ್ಯಾಕ್ಟ್ ಅದು BTV ಇಂದ. ಯಾಕಂತ ಹೇಳಿದ್ರೆ ನಾನಿವತ್ತು ಮೆಜೆಸ್ಟಿಕ್ ಅಲ್ಲಿ ಇದ್ದೀನಿ. ಏನು ಖಾಸಗಿ ಬಸ್ಗಳ ದರ್ಬಾರ್ ನಡೀತಿತ್ತು, ಅದಕ್ಕೆ ಈಗ ನಾವು ಮಟ್ಟ ಹಾಕಿದೀವಿ. ನೀವು ನೋಡ್ತಾ ಇರ್ಬೋದು, ನಾನು ಮೆಜೆಸ್ಟಿಕ್ ದೃಶ್ಯನ ತೋರಿಸ್ತೀನಿ. ಇದೇ ಮೆಜೆಸ್ಟಿಕ್ ಅಲ್ಲಿ ನಿನ್ನೆ ಬೆಳಗ್ಗೆವರೆಗೂ ನೀವು ನೋಡ್ತಾ ಇದ್ದಿದ್ರೆ ಇಲ್ಲಿ ಮೆಜೆಸ್ಟಿಕ್ ಅಲ್ಲಿ ಬರೀ ಬಸ್ಗಳ ಹಾವಳಿ ಇತ್ತು ಬಿಟ್ರೆ ಬೇರೆ ಏನು ಕಾಣಿಸ್ತಾನೆ ಇರ್ಲಿಲ್ಲ. ಬೇರೆ ವೆಹಿಕಲ್ಗಳಿಗೆ ಪಾಪ ಜಾಗಗಳೇ ಇರ್ಲಿಲ್ಲ. ಆದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಶಿವಶಂಕರ್, ಮೆಜೆಸ್ಟಿಕ್ ರೋಡ್ ನೋಡಿ ಏನ್ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಎಲ್ಲಾದ್ರೂ ಒಂದು ಕಡೆ ಬಸ್ ಕಾಣಿಸ್ತಾ ಇದೆಯಾ? ಖಾಸಗಿ ಬಸ್ಗಳು ಇಲ್ಲ. ಎಷ್ಟು ಆರಾಮಾಗಿ ಕಾರ್ಗಳು ಓಡಾಡ್ತಾ ಇದೆ, ಆಟೋಗಳು ಓಡಾಡ್ತಾ ಇದೆ. ಹಾಗೆ ಜನರು ನೋಡಿ ಎಷ್ಟು ಆರಾಮಾಗಿ ರೋಡ್ನ ಕ್ರಾಸ್ ಮಾಡ್ತಾರೆ ಅಂತ. ಸೊ ನೋಡ್ತಾ ಇರ್ಬೋದು, ಆರಾಮಾಗಿ ಸ್ಟೂಡೆಂಟ್ಸ್ ಆಗಿರ್ಬೋದು, ಏಜ್ ಆದವ್ರಾಗಿರ್ಬೋದು, ಬೇರೆ ಬೇರೆ ನೋಡಿ ಹೆಣ್ಮಕ್ಳಾಗಿರ್ಬೋದು, ಏನ್ ಆರಾಮಾಗಿ ರೋಡ್ ಕ್ರಾಸ್ ಮಾಡ್ತಾರೆ. ಅಷ್ಟು ಬ್ಯೂಟಿಫುಲ್ ಆಗಿದೆ. ಯಾಕಂತ ಹೇಳಿದ್ರೆ ಅದು ಬಿಗ್ ಇಂಪ್ಯಾಕ್ಟ್ ನಮ್ದೇನೆ. ಸೊ ಇಷ್ಟು ದಿನ ಖಾಸಗಿ ಬಸ್ಗಳ ದರ್ಬಾರ್ ನಡೀತಾ ಇತ್ತು, ಅವ್ರದೇ ಅಟ್ಟಹಾಸ ಮೆರಿತಾ ಇದ್ರು. ಅದೇ ಬಸ್ಗಳು ಇಲ್ಲಿ ಎರಡೂ ಸೈಡು ಸಹ ನೋ ಪಾರ್ಕಿಂಗ್ ಜಾಗದಲ್ಲಿ ಖಾಸಗಿ ಬಸ್ಗಳನ್ನ ನಿಲ್ಲಿಸ್ತಾ ಇದ್ರು. ಅದು ಒಂದಲ್ಲ ಎರಡಲ್ಲ, 50 ಹಂಗೆ ಬಸ್ಗಳು ನಿಲ್ಲಿಸ್ತಾ ಇದ್ರು, ಎರಡೂ ಸೈಡ್ಗಳು ನಿಲ್ಲಿಸ್ತಾ ಇದ್ರು. ಸೊ ಅದೇ ಬಸ್ಗಳಲ್ಲಿ ಸ್ನಾನ ಮಾಡ್ತಿದ್ರು, ಅದೇ ಕೆಲವೊಂದು ಬಸ್ಗಳಲ್ಲಿ ಪಾರ್ಟಿ ಮಾಡ್ತಾ ಇದ್ರು. ಒಂಥರ ಬಸ್ನ ಪಬ್ಬು, ಈ ಮನೆ ಎಲ್ಲವನ್ನ ಮಾಡ್ಕೊಂತಾ ಇದ್ರು. ಅಷ್ಟೇ ಅಲ್ಲ, ರೌಡಿಸಮ್ ಸಹ ಮಾಡ್ತಾ ಇದ್ರು. ಯಾರೇ ಒಬ್ಬ ಹೋದ್ರು ಐ ಏನೋ ಇಲ್ಲಿ ಅಂತ ಬಸ್ಗಳಿಂದ ಮಾತಾಡೋದೇನು ಕೇಳ್ತೀರಾ, ಬೇರೆ ಬೇರೆಗಳು ಚಟುವಟಿಕೆಗಳನ್ನ ಮಾಡೋದ್ ಕೇಳ್ತೀರಾ, ಎಲ್ಲವೂ ಸಹ ಇಲ್ಲಿ ನಡೀತಾ ಇತ್ತು. ಒಂಥರ ಹೇಳ್ಬೇಕು ಅಂದ್ರೆ ಮೆಜೆಸ್ಟಿಕ್ ಅಲ್ಲಿ ಖಾಸಗಿ ಬಸ್ಗಳು ದಂಧೆ ನಡೆಸ್ತಾ ಇದ್ರು. ಅವರಿಗೆ ಸೆಕ್ಯೂರಿಟಿಯಾಗಿ ಪೊಲೀಸರಿದ್ರು. ಪೊಲೀಸರು ಜನಗಳ ಮೇಲೆ ದರ್ಪವನ್ನ ತೋರಿಸಿದ್ರು ಬಿಟ್ರೆ ಖಾಸಗಿ ಬಸ್ಗಳ ಮೇಲೆ ದರ್ಪನ ತೋರಿಸಿರ್ಲಿಲ್ಲ. ಅವರಿಬ್ರು ಸಹ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇಲ್ಲಿ ನಡೆಸ್ತಾ ಇದ್ರು ಈ ಒಂದು ದಂಧೆನ. ಸೊ ಜನಗಳ ದುಡ್ಡಲ್ಲೇ ಈ ದಂಧೆನ ನಡೆಸ್ತಾ ಇದ್ರು. ನಿನ್ನೆ DCP ಅವ್ರು ಹೇಳಿದ್ರು, ಎಲ್ಲಿ ನೀವು BTV ಅವರು ಎಡಿಟ್ ಮಾಡಿ ತೋರಿಸಿರಾ, ವಿಡಿಯೋನ ಎಡಿಟ್ ಮಾಡಿ ನಮ್ಗೆ ತೋರಿಸಿದ್ದೀರಾ, ಏನೂ ಆಗಿಲ್ಲ ಅಂದ್ರು. ಬಟ್ ಇವಾಗ ನೋಡಿ DCP ಅವರೇ, ನಿಮಗೆ ನೋಡೋಕ್ಕಲ್ಲ ಆಗಿಲ್ಲ ಅಂದ್ರೆ ನೀವು ಇಲ್ಲಿ ಸ್ಪಾಟಿಗೆ ಬನ್ನಿ, ಬಿಸಿಲಿದ್ರೆ ಸ್ವಲ್ಪ ಛತ್ರಿನ ಹಿಡ್ಕೊಂಡು ಬನ್ನಿ. ಯಾಕಂದ್ರೆ ಇಲ್ಲಿ 10 ನಿಮಿಷ ನಿಲ್ಲಕ್ಕಾಗಲ್ಲ, 1 ಅವರ್ ನೀವು ನಿಲ್ಲೇಬೇಕು. ಸೊ 1 ಅವರ್ ನಿಂತಾಗ ನಿಮಗೆ ಇಲ್ಲಿಯ ರಿಯಾಲಿಟಿ ಏನು ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ತುಂಬಾ ಹೆವಿ ಬಿಸಿಲಿದೆ. ಸೊ ನಿಮಗೆ ಅಲ್ಲಿ AC ರೂಮಲ್ಲಿ ಕೂತಿರ್ತೀರಾ, ಸೊ ಬಿಸಿಲು ಗೊತ್ತಾಗಲ್ಲ. ಬಟ್ ಇಲ್ಲಿ ಬಿಸಿಲಿರೋ ಕಾರಣ ಒಂದ್ ಸ್ವಲ್ಪ ಛತ್ರಿ ಹಿಡ್ಕೊಂಬಂದು ಇಲ್ಲಿ ನೋಡಿ, ಇವಾಗಿರೋ ಸಿಚುವೇಶನಿಗೂ ಹಿಂದೆ ಇದ್ದಿದ್ದ ಸಿಚುವೇಶನಿಗೂ ಕಂಪೇರ್ ಮಾಡಿ ನೋಡಿ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಸ್ವಲ್ಪ ಎಲ್ಲೋ ಪೊಲೀಸರು ಎಚ್ಚೆತ್ಕೊಂಡಿದ್ದಾರೆ, ಈಗ ಎಚ್ಚೆತ್ಕೊಂಡಿದ್ದಾರೆ. ಸೊ ಪೊಲೀಸರು ಯಾವುದೇ ಬಸ್ ಬಂದರೂ ಸಹ, ಖಾಸಗಿ ಬಸ್ ಬಂದರೂ ಸಹ ಇಲ್ಲಿ ನಿಲ್ಸಕ್ ಬಿಡ್ತಾ ಇಲ್ಲ, ಪ್ಯಾಸೆಂಜರ್ನ ಇಳಿಸಿ ಹಾಗೇನೆ ಮೂವ್ ಮಾಡಿಸ್ತಾ ಇದ್ದಾರೆ. ಸೊ ನಿನ್ನೆ ತನಕನೂ ಸಹ ಇಲ್ಲಿ ಬಸ್ಗಳು ಹಾಗೆ ಪೊಲೀಸರ ದರ್ಪಗಳು ಎಲ್ಲವೂ ಸಹ ನಡೀತಾ ಇತ್ತು. ಆದ್ರೆ ಇವತ್ತು BTV ಏನು ನಿನ್ನೆ ಬೆಳಗ್ಗೆಯಿಂದ ಮಾಡಿರುವಂತಹ ಗ್ರೌಂಡ್ ರಿಪೋರ್ಟು ಈಗ ಇಂಪ್ಯಾಕ್ಟ್ ಆಗಿದೆ. ಇಲ್ಲಿ ಮೆಜೆಸ್ಟಿಕ್ ಅಲ್ಲಿ ಯಾವುದೇ ಖಾಸಗಿ ಬಸ್ಗಳು ನಿಲ್ತಾ ಇಲ್ಲ. ಹಾಗೇನೆ ಬಸ್ ಆರಾಮಾಗಿ ಜನ ಓಡಾಡ್ತಾ ಇದ್ದಾರೆ. ಇಷ್ಟು ದಿನ ಹೆದರ್ಕೊಂಡು ಭಯ ಪಟ್ಕೊಂಡು ಜನ ಓಡಾಡ್ತಾ ಇದ್ರು, ಕ್ರಾಸ್ ಮಾಡಕ್ಕೆ ಕಷ್ಟ ಪಡ್ತಾ ಇದ್ರು ರೋಡ್ನ ಕ್ರಾಸ್ ಮಾಡಕ್ಕೆ. ಬಟ್ ಇವತ್ತು ಎಲ್ಲವೂ ಸಹ ಆರಾಮಾಗಿದೆ. ಸೊ ಇದೊಂಥರ ತುಂಬಾ ಬ್ಯೂಟಿಫುಲ್ ಆಗಿ ಮೆಜೆಸ್ಟಿಕ್ ಕಾಣ್ತಾ ಇದೆ. ಇಲ್ಲಿ ಖಾಸಗಿ ಬಸ್ಗಳು ದರ್ಬಾರ್ ನಡೆಸ್ತಾ ಇಲ್ಲ. ಸೊ ಇನ್ ಕೇಸ್ ದರ್ಬಾರ್ ನಡೆಸಿದ್ರು ಸಹ ಇಲ್ಲಿ ನಡ್ಸಕ್ ಆಗಲ್ಲ ಅನ್ಸುತ್ತೆ. ಯಾಕಂದ್ರೆ ಇನ್ನೂ ಏನಾದ್ರೂ ನಡೆಸಿದ್ರೆ ನಾವ್ ಇಲ್ಲೇ ಇರ್ತೀವಿ, ನಾವು 100% ಆಗೋವರೆಗೂ ನಾವು ಇಲ್ಲೇ ನಿಂತ್ಕೊಂಡು ಗ್ರೌಂಡ್ ರಿಪೋರ್ಟ್ ಮಾಡ್ತೀವಿ.
ಓಕೆ,
ಸೊ DCP ಅವ್ರು ಹೇಳಿದ್ರಲ್ಲ, ಇವಾಗ ಬಂದು ನೋಡ್ಬೋದು, ಯಾಕಂದ್ರೆ ನಾನು ಲೈವಲ್ಲೇ ಇದ್ದೀನಿ. ಸೊ ಅವ್ರು ಬಂದು ನೋಡ್ಬೋದು.
ಎಸ್, ಖಂಡಿತ ಖಂಡಿತ ಶಿಲ್ಪ, ಇದೇ ಬೇಕಾಗಿದ್ದಂಥದ್ದು, ಇದ್ದೇ ಬೇಕಾಗಿದ್ದಂಥದ್ದು. ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋದೇ ನಮ್ಮ ಒಂದು ಕಳಕಳಿ. ಯಾಕೆಂದ್ರೆ ತುಂಬಾ ಕಷ್ಟ ಪಟ್ಕೊಂಡು ಹೋಗ್ಬೇಕಾಗಿತ್ತು ಆ ರಸ್ತೆಯಲ್ಲಿ. ಎಷ್ಟು ಕಷ್ಟ ಪಟ್ಕೊಂಡು ಹೋಗ್ಬೇಕಾಗಿತ್ತಂದ್ರೆ ಆಫೀಸ್ಗಳಿಗೆ ಹೋಗುವಂಥವ್ರು, ಬೇರೆ ಬೇರೆ ಅರ್ಜೆನ್ಸಿ ಎಮರ್ಜೆನ್ಸಿ ಪರ್ಪಸ್ಗೆ ಹೋಗುವಂಥವ್ರು ಸಿಕ್ಕಾಪಟ್ಟೆ ಆ ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ಹೋಗ್ಬೇಕಾಗಿತ್ತು. ಆದ್ರೆ ನೋಡಿ, ನಿಮ್ಮ ಹಿಂದ್ಗಡೆ ನಾವು ಗಮನಿಸ್ತಾ ಇದ್ವಿ, ರೋಡ್ ಎಷ್ಟು ಕ್ಲಿಯರ್ ಆಗಿದೆ, ನೋಡ್ಲಿಕ್ಕೆ ಒಂದ್ ರೀತಿಯಾಗಿ ಖುಷಿ ಆಗ್ತಾ ಇದೆ.